Karthika ಮಾಸದ ಜಪಯಜ್ಞಕ್ಕೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ದಿನ 27ರ ಜಪ ಓಂ ತ್ರಯಂಬಕೇಶ್ವರಾಯ ನಮಃ, ಓಂ ತ್ರಯಂಬಕೇಶ್ವರಾಯ ನಮಃ, ಓಂ ತ್ರಯಂಬಕೇಶ್ವರಾಯ ನಮಃ. ಈ ಕಾರ್ತಿಕ ಮಾಸದಲ್ಲಿ ಕಾರ್ತಿಕ ಸೋಮವಾರ ಅಂದ್ರೇ ಬಹಳ ಒಳ್ಳೆಯದು. ಯಾವ ದಿನ ನಾವು ದೀಪ ಹಚ್ತೀವೋ ಬಿಡ್ತೀವೋ, ಯಾವ ದಿನ ನಾವು ಪೂಜೆ ಮಾಡ್ತೀವೋ ಇಲ್ವೋ, ಕಾರ್ತಿಕ ಸೋಮವಾರದ ದಿನ ಮಾತ್ರ ಶಿವನ ದೇವಸ್ಥಾನದಲ್ಲಿ ದೀಪ ಹಚ್ಚೋದಿರ್ಬೋದು, ಪೂಜೆ ಇರ್ಬೋದು, ಅಭಿಷೇಕಗಳಿರ್ಬೋದು, ಅಂದರೆ ಬೇಕಾದಷ್ಟು ಪೂಜೆಗಳು ಎಲ್ಲ ನಡೀತಾನೆ ಇರುತ್ತೆ. ಯಾಕೆ ಹೀಗೆ ಅಂತಂದರೆ ಇದನ್ನು ಮಾಡೋದ್ರಿಂದ ಅದೃಷ್ಟ ಬರುತ್ತೆ ಅಂತ ಹೇಳಲಾಗುತ್ತೆ. ಇದನ್ನು ಪುರಾಣಗಳ ಪ್ರಕಾರ ಸೋಮವಾರ ವ್ರತ ಅಂತ ಹೇಳ್ತಾರೆ. ವಿಷ್ಣು ಪೂಜೆ ಮಾಡಿದವರು ವೈಕುಂಠ ಹೇಗೆ ತಲುಪ್ತಾರೋ ಹಾಗೆ ಈ ದಿನ ಶಿವನ ಪೂಜೆ ಮಾಡಿದವರು ಶಿವಲೋಕಕ್ಕೆ ಹೋಗ್ತಾರೆ ಅಂತ. ಅಂದರೆ ವೈಕುಂಠ ಮತ್ತು ಶಿವಲೋಕ ಅಂದರೆ ಎರಡೂ ಒಂದೇ, ಆದರೆ ಒಂದು ಶಿವನ ಪೂಜೆ ಮಾಡೋದ್ರಿಂದ ಈ ರೀತಿ ಅಂತ ಹೇಳಲಾಗತ್ತೆ. ಇನ್ನು ಕಾರ್ತಿಕ್ ಮಾಸದಲ್ಲಿ ವ್ರತಗಳು, ಜಪಗಳು, ದಾನಗಳು ಮಾಡುವವರು ಸಾವಿರದಷ್ಟು ಅಶ್ವಮೇಧ ಯಜ್ಞಗಳನ್ನು ಮಾಡಿದ ಫಲಗಳನ್ನು ಪಡಿತಾರೆ ಅಂತ ಹೇಳಲಾಗತ್ತೆ. ಮತ್ತು ಈ ಕಾರ್ತಿಕ ಮಾಸದಲ್ಲಿ ಶಿವನನ್ನು ಹೆಚ್ಚಾಗಿ ಯಾಕೆ ಆರಾಧಿಸ್ತಾರೆ ಅಂತ ಹೇಳಿದ್ರೆ, ಶಿವನನ್ನು ಆರಾಧಿಸಿದಾಗ ಉತ್ತಮ ಆರೋಗ್ಯ, ಮಾನಸಿಕ ಸಮತೋಲನ, ಒಂದು ಆಳವಾದ ಧ್ಯಾನ ಮತ್ತು ಶಿವನ ಅನುಗ್ರಹ ಪಡೆಯೋದಕ್ಕೆ ಈ ಕಾರ್ತಿಕ ಸೋಮವಾರ ಅತ್ಯಂತ ಒಳ್ಳೆಯ ದಿನ ಅಂತ ಹೇಳಲಾಗತ್ತೆ. ಈ ದಿನ ಬೆಳಿಗ್ಗೆ ಬೇಗ ಎದ್ದು ಧ್ಯಾನ ಮಾಡೋದಿರ್ಬೋದು, ಅಥವಾ ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಒಂದು ಸಂಕಲ್ಪ, ಧ್ಯಾನ ಈ ರೀತಿ ಮಾಡಿದ್ರೆ ಕೂಡ ಒಳ್ಳೆಯದು ಅಂತ ಹೇಳಲಾಗುತ್ತೆ. ಯಾಕಂದರೆ ಈ ಪವಿತ್ರ ಬ್ರಾಹ್ಮಿ ಮುಹೂರ್ತದ ಸಮಯದಲ್ಲಿ ವಾತಾವರಣ ಒಂದು ವಿಶ್ವಶಕ್ತಿಯಿಂದ ತುಂಬಿರುತ್ತೆ ಮತ್ತು ನಾವು ಮಾಡೋ ಧ್ಯಾನಗಳು ಬಹಳ ಶಕ್ತಿಯುತ ಆಗಿರುತ್ತೆ ಅಂತ ಹೇಳಲಾಗುತ್ತೆ. ಮತ್ತು ಈ ಸೋಮವಾರ ಚಂದ್ರನ ದಿನ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಬಿಳಿಯ ಬಣ್ಣ ಹಾಕ್ಕೊಂಡು ನಾವು ಪೂಜೆ ಮಾಡೋದ್ರಿಂದ ಕೂಡ ಚಂದ್ರನ ಒಂದು ಪಾಸಿಟಿವ್ ಶಕ್ತಿಯನ್ನು ಆಕರ್ಷಿಸುತ್ತೆ. ಮತ್ತು ಈ ಸೋಮವಾರ ಯಾವುದಾದ್ರೂ ಪೂಜೆಗಳಿರ್ಬೋದು, ಯಾವುದಾರ ಧ್ಯಾನ ಇತ್ಯಾದಿ ಮಾಡಬೇಕಾದ್ರೆ ಬಿಳಿ ಬಣ್ಣದ ಬಟ್ಟೆ ಧರಿಸಿದ್ರೆ ಒಳ್ಳೆಯದು ಅಂತ ಹೇಳಲಾಗತ್ತೆ. ಮತ್ತು ಅದು ಯಾರಿಗಾನ ಇವಾಗ ಧ್ಯಾನಗಳು ಅಂದಾಗ ಏನೇನು ಬರುತ್ತೋ ಬರಲ್ವೋ ಅಂತ ಒಂದು ಯೋಚನೆ ಮಾಡೋದು ಬೇಡ. ಇವಾಗ ಯಾರಿಗೇನು ಗೊತ್ತಿಲ್ಲ ಅಂದರೆ ಓಂ ನಮಃ ಶಿವಾಯ ಅಂತ ಹೇಳ್ಬೋದು 108 ಬಾರಿ. ಮತ್ತು ಯಾರಿಗಾದರೂ ಮೃತ್ಯುಂಜಯ ಮಂತ್ರ ಗೊತ್ತಿದ್ದರೆ, ಯಾವ್ದಾರ ಕಾಯಿಲೆ ಇದ್ದರೆ, ಆರೋಗ್ಯ ಸಮಸ್ಯೆ ಇದ್ದರೆ ಈ ಕಾರ್ತಿಕ ಸೋಮವಾರದ ದಿವಸ ಈ ಮಂತ್ರವನ್ನು ಜಪಿಸಿದ್ರೆ ಒಳ್ಳೆಯದು ಅಂತ ಹೇಳಲಾಗುತ್ತೆ. ಇನ್ನು ಜಪಗಳು ಹೇಳಕ್ಕೆ ಬರದೇ ಇದ್ದರೆ ಪೂಜೆ ಮಾಡೋದು, ಉಪವಾಸ ಮಾಡೋದು, ಇಲ್ಲ ಸಾತ್ವಿಕ ಆಹಾರ ಸೇವಿಸೋದು ಇದು ಕೂಡ ಮಾಡ್ಬೋದು. ಇಲ್ಲ ನಮಗೆ ಉಪವಾಸ ಮಾಡಲಿಕ್ಕೆ ಆಗೋದಿಲ್ಲ ಅನ್ನೋರು ಶಿವನಿಗೆ ನೀರು, ವಿಭೂತಿ, ಹೂಗಳು ಮತ್ತು ಪಂಚಾಮೃತ ಈ ರೀತಿ ಎಲ್ಲವನ್ನ ದೇವರಿಗೆ ಅರ್ಪಣೆ ಮಾಡಿ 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 ಒಂದು ಪೂಜೆಗಳನ್ನು ಮಾಡ್ತಾ ಒಂದು ಶಿವನ ಅನುಗ್ರಹವನ್ನು ಪಡಿಬೋದು. ಮತ್ತು ಪ್ರತಿದಿನ ಒಂದೊಂದು ಕಾರ್ತಿಕ ಅಧ್ಯಾಯ ಓದಿ, ಕಾರ್ತಿಕ ಪುರಾಣ ಅಂತ ಇರುತ್ತೆ, ಅಂದರೆ 30 ದಿನಕ್ಕೆ 30 ಕತೆಗಳು ಅಂತ, ಅದನ್ನು ಓದಿದ್ರೂ ಕೂಡ, ಓದಕ್ಕೆ ಬರದೇ ಇದ್ದರೆ ಯಾರಾದರೂ ಓದ್ತಾ ಇದ್ದರೆ ಕೇಳಿದ್ರೂ ಕೂಡ ಅತ್ಯಂತ ಪುಣ್ಯ ಫಲ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ಇದನ್ನು ನಾವು ತಿಂಗಳು ಪೂರ್ತಿ ಓದಿಲ್ಲಪ್ಪ ಅಂತಂದರೆ ಲಘು ಕಾರ್ತಿಕ ಪುರಾಣ ಅಂತ ಇರುತ್ತೆ, ಅದನ್ನು ಕೂಡ ಕಾರ್ತಿಕ ಸೋಮವಾರದ ದಿವಸ ಓದಿದ್ರೆ, ಇಡೀ ತಿಂಗಳು ಓದಲಿಲ್ಲ ಅಂದರೂ ಕೂಡ ಆ ದಿನ ಓದಿದ್ರೆ ಸಾಕು, ಪುಣ್ಯ ಫಲ ಸಿಗುತ್ತೆ. ಮತ್ತು ಹಣ್ಣುಗಳನ್ನು ಪ್ರಸಾದವಾಗಿ ಇಟ್ಟು ದೇವರಿಗೆ, ಬೇರೆಯವ್ರಿಗೂ ದಾನ ಮಾಡಿ ಮತ್ತು ನಾವು ಕೂಡ ಸೇವಿಸಿದ್ರೆ ಒಳ್ಳೆಯದು ಅಂತ ಹೇಳಲಾಗತ್ತೆ. ಇನ್ನು ದೀಪ ಹಚ್ಚೋಕ್ಕೆ ಎಳ್ಳೆಣ್ಣೆ ಬಳಸಿದ್ರೆ ಒಳ್ಳೆಯದು. ಮತ್ತು ಸೋಮವಾರ, ಕಾರ್ತಿಕ ಪೂರ್ಣಿಮೆ, ಕಾರ್ತಿಕ ಸೋಮವಾರಗಳಂದು ಉಪಹಾರ ಮಾಡೋದು ಎಲ್ಲ ಮಾಡಿದ್ರೆ ಕೂಡ ಒಳ್ಳೆಯದು ಅಂತ ಹೇಳಲಾಗತ್ತೆ. ಒಟ್ಟಾರೆಯಾಗಿ ಕಾರ್ತಿಕ ಸೋಮವಾರದ ದಿವಸ ಶಿವನೊಡನೆ ನಮ್ಮ ಸಂಪರ್ಕ ಸಾಧಿಸೋದಕ್ಕೆ, ಪಾಪಗಳನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ, ಅಲೌಕಿಕ ಆನಂದ ಪಡೆಯೋಕ್ಕೆ ಅತ್ಯಂತ ಶುಭ ದಿನ ಅಂತ ಹೇಳ್ಬೋದು. ಯಾಕಂದರೆ ಕಾರ್ತಿಕ ಮಾಸದಲ್ಲಿಯೇ ಒಂದು ಶಕ್ತಿಗಳು ಹೇರಳವಾಗಿರುತ್ತೆ. ಅದರಲ್ಲೂ ಸೋಮವಾರದಂದು ಶಿವನ ಶಕ್ತಿಗಳು ನಮಗೆ ಅತ್ಯಂತ ಹೇರಳವಾಗಿ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಪವಿತ್ರ ಗ್ರಂಥಗಳು ಅಂದರೆ ಕೆಲವೊಂದು ಗ್ರಂಥಗಳ ಪ್ರಕಾರ ಈ ತಿಂಗಳಲ್ಲಿ ಶಿವ ಅನಂತ ಅಗ್ನಿಯ ರೂಪದಲ್ಲಿ ಕಾಣಿಸ್ಕೊಂಡಂತೆ. ಮತ್ತು ಚಂದ್ರ ಅವನ ಜಡೆ ಕೂದಲಲ್ಲಿ ಅಲಂಕಾರವಾಗಿ ಇದ್ದಾನಲ್ವ, ಆದ್ದರಿಂದ ಸೋಮವಾರ ಶಿವನಿಗೂ ಒಳ್ಳೆಯದು ಮತ್ತು ಚಂದ್ರನ ವಾರ ಅಂತ ಕೂಡ ಹೇಳಲಾಗತ್ತೆ. ಇವೆರಡೂ ಸೇರಿರುವ ಕಾರ್ತಿಕ ಸೋಮವಾರ ಆರಾಧನೆಗೆ ಇನ್ನೂ ಹೆಚ್ಚು ಹೆಚ್ಚು ಪೂಜನೀಯವಾಗಿದೆ ಅಂತ ಹೇಳಲಾಗತ್ತೆ. ಆದ್ದರಿಂದ ಕಾರ್ತಿಕ ಸೋಮವಾರದಂದು ಶಿವನಿಗೆ ವಿಶೇಷ ಪೂಜೆ ಮಾಡೋದು ಮತ್ತು ಉಪವಾಸ ಏನಾದರೂ ಮಾಡೋರು ಮುಂಜಾನೆ ಪ್ರಾರಂಭ ಮಾಡಿ ಚಂದ್ರನ ದರ್ಶನ ನೋಡಿ ಕೊನೆ ಮಾಡಿದ್ರೂ ಕೂಡ ಒಳ್ಳೆಯದು. ಪ್ರಾರ್ಥನೆ ಮಾಡೋದು, ಭಜನೆ ಮಾಡೋದು, ಪಂಚೋಪಚಾರ ಪೂಜೆ ಮಾಡೋದು, ಮತ್ತು ಏನಾದರೂ ಶಿವನಿಗೆ ಒಂದು ಬಿಲ್ವ ಪತ್ರಗಳಿಂದ ಅರ್ಚನೆ ಮಾಡೋದು, ಇದನ್ನು ಮಾಡಿದ್ರೆ ಕೂಡ ಮಾನಸಿಕ ಶಕ್ತಿ ಮತ್ತು ಸ್ಪಷ್ಟತೆ ಜಾಸ್ತಿ ಆಗುತ್ತೆ ಅಂತ ಹೇಳಲಾಗುತ್ತೆ. ಈ ರೀತಿ ಒಂದು ಎಷ್ಟು ರೀತಿನೋ ಶಿವನನ್ನು ಒಲಿಸ್ಕೊಳ್ಳೋದಕ್ಕೆ ಮಾಡಿದ್ರೆ ಎಷ್ಟೊಂದು ರೀತಿಯ ಪ್ರಯೋಜನ. ಮತ್ತು ಈಗ ನಾವು ಏನು ಸಂಕಲ್ಪ ಮಾಡಿದ್ರೆ ಅದೆಲ್ಲ ಆಗುತ್ತೆ. ಇವಾಗ ಉತ್ತಮ ಸಂಗಾತಿ ಸಿಗಬೇಕು ಅಂತ ಮಾಡಿದ್ರೆ ಸಿಗ್ತಾರೆ, ಪತಿಗೆ ದೀರ್ಘಾಯುಷ್ಯ ಸಿಗಬೇಕು ಅಂತಂದರೆ ಆಗತ್ತೆ. ಉತ್ತಮ ಆರೋಗ್ಯಕ್ಕಾಗಿ ಮಾಡ್ಬೋದು, ಸಂಪತ್ತು ಸಮೃದ್ಧಿಗಾಗಿ ಮಾಡ್ಬೋದು, ನಮಗೆ ಸಾಲಮುಕ್ತ ಜೀವನ ಬೇಕು ಅಂದರೆ ಮಾಡ್ಬೋದು, ಶಾಂತಿಯುತವಾಗಿ ಬದುಕಬೇಕು ಅಂದರೆ ಮಾಡ್ಬೋದು, ಮತ್ತು ಆಂತರಿಕ ಶಾಂತಿ ಬೇಕು, ಮೋಕ್ಷ ಬೇಕು ಅಂತ ನಾವು ಏನಾದರೂ ಕೇಳಿಕೊಂಡು ಕಾರ್ತಿಕ ಸೋಮವಾರದ ವ್ರತವನ್ನು ಮಾಡ್ಬೋದು. ಆದ್ದರಿಂದ ಯಾರು ಮಾಡಿಲ್ವೋ ಯಾವುದಾದ್ರೂ ಒಂದು ಸೋಮವಾರ ಆದರೂ ಮಾಡಿಬಿಟ್ಟು ಶಿವನ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಲೋಕ ಸಮಸ್ತ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು.